ಮಾಡುವುದರಲ್ಲಿ ಹಲವಾರು ವಿಧಾನಗಳಿವೆ, ಇದು ನಿಮಗೆ ತಿಳಿದಿರಬಹುದು. ಅವುಗಳಲ್ಲಿ ನೀವು ಮುಖ್ಯವಾಗಿ 16:9 ವಿಧಾನವನ್ನು ತಿಳಿದಿರಬಹುದು. ಅದೇ ರೀತಿ 16:6 ವಿಧಾನವನ್ನು ಕೆಲವರು ತುಂಬಾ ಇಷ್ಟ ಪಡುತ್ತಾರೆ. ಹೊಸದಾಗಿ ನೋಡುವವರು ನಮ್ಮ O manase ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಆದಷ್ಟು ಶೇರ್ ಮಾಡಿ. ಲಕ್ಷಾಂತರ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಯಾಕೆ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಎಲ್ಲ ವಿಡಿಯೋ ನೋಡಿ. ಹಾಗಾದರೆ ಏನಿದು 66 ಪೊಸಿಷನ್? ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥವಾಗುತ್ತೆ. ಈ ವಿಧಾನವನ್ನು ದೇಹದಲ್ಲಿ ನ್ಯೂನ್ಯತೆ ಹೊಂದಿರುವವರು, ತುಂಬಾ ದಪ್ಪ ಇರುವವರು ಅಥವಾ ಹೆರಿಗೆ ಸಮಯದಲ್ಲಿ ಸಮಸ್ಯೆ ಆದವರು, ಗರ್ಭ ಧರಿಸಿರುವವರು, ಹಾಗೆ ಬೆನ್ನು ನೋವಿನಿಂದ ಬಳಲುತ್ತಿರುವವರು ಅಥವಾ ಯಾವುದೇ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಈ ಆಟದ ವಿಧಾನ ತುಂಬಾ ಇಷ್ಟವಾಗುತ್ತೆ, ತುಂಬಾ ಈಜಿ ಕೂಡ ಹೌದು. ಈ ರೀತಿ ಮಾಡುವಾಗ ಪ್ರತಿ ಸಾರಿ ನಿಮಗೆ ಹೆಚ್ಚಿನ ಸುಖ ಸಿಗುತ್ತೆ. 69 ಪೊಸಿಷನ್ ಎಂದರೆ ಗಂಡು ಮತ್ತು ಹೆಣ್ಣು ವಿರುದ್ಧ ದಿಕ್ಕಿನಲ್ಲಿ ಮಲಗಿ ಒಬ್ಬರನ್ನದ್ದು ಒಬ್ಬರು ನೆಕ್ಕಿ ಸುಖ ಪಡುವುದು. ಇದನ್ನು ತುಂಬಾ ಹೆಂಗಸರು ಇಷ್ಟಪಡುತ್ತಾರೆ. ಹಾಗೆ ಇದು ಎಲ್ಲರಿಗೂ ತಿಳಿದಿರುವ ವಿಧಾನ. ಆದರೆ 66 ಪೊಸಿಷನ್ ಎಂದರೆ ಗಂಡು ಮತ್ತು ಹೆಣ್ಣು ಒಂದೇ ಕಡೆಗೆ ಮುಖ ಮಾಡಿ ಮಲಗುವಂತದ್ದು. ಈ ವಿಧಾನದಲ್ಲಿ ಮಾಡುವಾಗ ಗಂಡಸರದ್ದು ಹೆಂಗಸರಿಗೆ ಹಿಂದಿನಿಂದ ಟಚ್ ಆಗುತ್ತಿರುತ್ತದೆ. ಇದರಲ್ಲಿ ಸಿಗುವ ಸುಖವೇ ಬೇರೆ. ಇದು ಗರ್ಭ ಧರಿಸಿರುವಾಗ ಈ ವಿಧಾನ ತುಂಬಾ ಒಳ್ಳೆಯದು ಮತ್ತು ಸುರಕ್ಷಿತ. ಈ ರೀತಿ ಮಾಡುವಾಗ ಪ್ರತಿ ಸೆಕೆಂಡಿಗೂ ಹೆಂಗಸರಿಗೆ ಗಂಡಸರದ್ದು ಹಿಂದಿನಿಂದ ತಾಗುತ್ತಿರುವುದರಿಂದ ಹೆಂಗಸರಿಗೆ ಇನ್ನೂ ಆಸೆ ಜಾಸ್ತಿ ಆಗುತ್ತೆ. ಹೆಣ್ಣಿಗೆ ಅತಿ ಹೆಚ್ಚು ಸುಖ ನೀಡುವ ಪೊಸಿಷನ್ಗಳಲ್ಲಿ ಇದು ಒಂದಾಗಿದೆ. ಈ ರೀತಿಯಾಗಿ ಮಾಡುವಾಗ ಜೊತೆ ಜೊತೆಗೆ ಅತಿ ಹೆಚ್ಚಿನ ಸುಖ ಇಬ್ಬರು ಪಡೆಯಬಹುದಾಗಿದೆ. ಸ್ನೇಹಿತರೆ, ಈ ವಿಧಾನವನ್ನು ಸುಲಭವಾಗಿ ಎಲ್ಲಾ ಹೆಂಗಸರ ಜೊತೆ ಆಟ ಆಡಬಹುದು. ಈ 66 ವಿಧಾನದಲ್ಲಿ ಇಬ್ಬರು ತಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಬಹುದು. ಈ ರೀತಿಯಾಗಿ ಮಾಡಿಕೊಳ್ಳುವಾಗ ಹೆಣ್ಣಿನ ಹೊಟ್ಟೆಯ ಭಾಗಕ್ಕೆ ಮೆದುವಾದ ತಲೆದಿಂಬನ್ನು ಹಾಕಿಕೊಂಡರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹೆಚ್ಚಿನ ಸುಖವನ್ನು ನಿಮಗೆ ಕೊಡುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನಿಮಗೆ ಇಷ್ಟವಾದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಇಷ್ಟ ಎಂದು ತಿಳಿಸಿ.